ಪ್ರಬಂಧ ಜಾತ್ರೆ. ಜಾತ್ರೆ ನಮ್ಮ ಗ್ರಾಮೀಣ ಸಂಸ್ಕೃತಿಯ ಮಹತ್ವದ ಭಾಗವಾಗಿದೆ. ಇದು ಸಾಮಾನ್ಯವಾಗಿ ದೇವರ ಆರಾಧನೆಗಾಗಿ ಆಯೋಜಿಸಲ್ಪಡುವ ಒಂದು ಹಬ್ಬವಾಗಿದೆ. ಜಾತ್ರೆಯ ವೇಳೆ ಊರು ಹಳ್ಳಿಗಳಲ್ಲಿ ಸಂತಸ ಮತ್ತು ಸಂಭ್ರಮ ತುಂಬಿರುತ್ತದೆ. ಜನರು ಮತ್ತು ಮಕ್ಕಳು ಹೊಸ ಬಟ್ಟೆ ತೊಟ್ಟು ದೇವರನ್ನು ಪೂಜಿಸಲು ದೇವಸ್ಥಾನಗಳಿಗೆ ಹೋಗುತ್ತಾರೆ. ಜಾತ್ರೆಯಲ್ಲಿ ಹಲವಾರು ಅಂಗಡಿಗಳು, ಮೇಳಗಳು ಮತ್ತು ಆಟೋಪಕರಣಗಳು ಇರುತ್ತವೆ. ಮಕ್ಕಳಿಗೆ ಜಾತ್ರೆಯಲ್ಲಿ ಸಿಗುವ ಆಟೋಪಕರಣಗಳು ಬಹಳ ಇಷ್ಟ. ಜಾತ್ರೆಯಲ್ಲಿ ಲಾಡು, ಚಕ್ಕುಲಿ, ಕಡಲೆ ಮಿಠಾಯಿ, ಜಿಲೇಬಿ ಮುಂತಾದ ತಿನಿಸುಗಳು ದೊರೆಯುತ್ತವೆ. ಜಾತ್ರೆ ಸಂದರ್ಭದಲ್ಲಿ ಜನರು ಹತ್ತಿರದ ಸಂಬಂಧಿಕರ ಮನೆಗಳಿಗೆ ಭೇಟಿ ನೀಡುತ್ತಾರೆ. ಜಾತ್ರೆ ಗ್ರಾಮಸ್ಥರಿಗೆ ಒಂದು ದೊಡ್ಡ ಸಮಾರಂಭದಂತೆ ಅನಿಸುತ್ತದೆ. ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜಾತ್ರೆಯಲ್ಲಿ ಆಯೋಜಿಸಲಾಗುತ್ತದೆ. ಹೋರೆಕಲ್ಲು, ಕಬಡ್ಡಿ, ಕುಸ್ತಿ ಮುಂತಾದ ಕ್ರೀಡೆಗಳನ್ನು ಕೆಲವು ಕಡೆಗಳಲ್ಲಿ ನಡೆಸುತ್ತಾರೆ. ಜಾತ್ರೆ ಸಂದರ್ಭದಲ್ಲಿ ವ್ಯಾಪಾರಿಗಳು ತಮ್ಮ ವಸ್ತುಗಳನ್ನು ಮಾರಾಟ ಮಾಡಿ ವ್ಯಾಪಾರವನ್ನು ಹೆಚ್ಚಿಸುತ್ತಾರೆ. ಜಾತ್ರೆಯ ಸಮಯದಲ್ಲಿ ತೇರಿನಲ್ಲಿ ದೇವರ ವಿಗ್ರಹವನ್ನು ಕೂರಿಸಿ ಮೆರವಣಿಗೆ ಮಾಡುತ್ತಾರೆ. ಜಾತ್ರೆ ಜನರಲ್ಲಿ ಒಗ್ಗಟ್ಟು, ಸಹಕಾರ ಮತ್ತು ಸಂತೋಷವನ್ನು ಬೆಳೆಸುತ್ತದೆ. ಹೀಗಾಗಿ ಜಾತ್ರೆ ನಮ್ಮ ಸಂಪ್ರದಾಯ, ಸಂಸ್ಕೃತಿ ಮತ್ತು ಸಂಭ್ರಮದ ಪ್ರತೀಕವಾಗಿದೆ.